Hello students, welcome to A1 Kannada. ಎಲ್ಲರೂ ತುಂಬ ಕೇಳ್ತಾ ಇದ್ರಿ, ಸರ್ ನನಗೆ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ, ನಾನು ಏನು ಮಾಡಬೇಕು ಅಂತ. ತುಂಬ ಜನ ಸ್ಟೂಡೆಂಟ್ಸ್ಗಳು ಕಮೆಂಟ್ ಸೆಕ್ಷನಲ್ಲಿ ಮತ್ತು ನನಗೆ ವಾಟ್ಸಪ್ ಗ್ರೂಪಲ್ಲೂ ಸಹ ಕೇಳ್ತಾ ಇದ್ರಿ. ನಾನು ಈ ವಿಡಿಯೋನ ರಿಸಲ್ಟ್ ಬಂದಿದ್ದ ದಿನವೇ ಮಾಡಬೇಕಿತ್ತು, ಬಟ್ ನಂದು ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದರಿಂದ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಈ ರೌಂಡಲ್ಲಿ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ ಅಂದರೆ ನೆಕ್ಸ್ಟ್ ರೌಂಡಲ್ಲಿ ಯಾವ ರೀತಿ ನೀವು ಸೀಟ್ನ ತಗೋಬೇಕು ಅಂತ ಎಲ್ಲ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಮರಿದೇನೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸೊ ಬನ್ನಿ ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಇವಾಗ ನಿಮಗೆ ಫಸ್ಟ್ ಮಾಕ್ ರೌಂಡಲ್ಲಿ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ ಅಂದರೆ, ನಿಮಗೆ ಯಾಕೆ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ ಅಂದರೆ, ನೀವು ಬೇಕಾಬಿಟ್ಟಿ ಆಪ್ಷನ್ ಎಂಟ್ರಿನ ಮಾಡಿರ್ತೀರ, ಅದಕ್ಕೋಸ್ಕರ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗಿರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ರ್ಯಾಂಕ್ ಬಂದುಬಿಟ್ಟು 1 ಲಕ್ಷ, 1,50,000 ಈ ರೀತಿ ಇರುತ್ತೆ. ನೀವು ಆಪ್ಷನ್ ಎಂಟ್ರಿನಲ್ಲಿ ಹಾಕಿರ್ತಕ್ಕಂಥ ಕಾಲೇಜಸ್ ಎಲ್ಲ ಯಾವುವು? MS Ramaiah, BMSIT, RV college, ಈ ಥರ ಒಂದು 10 ಕಾಲೇಜಸ್ಗಳನ್ನ ಆಪ್ಷನ್ ಎಂಟ್ರಿ ಮಾಡಿರ್ತೀರ. ಸೊ ಅಲ್ಲಿ ನಿಮ್ಮ ರ್ಯಾಂಕಿಂಗ್ಗೆ ಅಂಥ ಕಾಲೇಜಸ್ಗಳು ಬರೋದೇ ಇಲ್ಲ. ಸೊ ಹಾಗಾಗಿ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗಿರೋದಿಲ್ಲ. ಸೊ ನೀವು ಈಗ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗಬೇಕು ಅಂದರೆ ಏನು ಮಾಡಬೇಕಪ್ಪ ಅಂದರೆ, ನಾನು ಇಲ್ಲಿ ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. ಈ ಸ್ಟೆಪ್ನ ನೀವು ಫಾಲೋ ಮಾಡಿ ಸಾಕು, ನಿಮಗೆ 100% ನೆಕ್ಸ್ಟ್ ರೌಂಡಲ್ಲಿ ಸೀಟ್ ಸಿಕ್ಕೇ ಸಿಗುತ್ತೆ. ಏನು ಮಾಡಬೇಕಪ್ಪ ಅಂದರೆ, ನೀವು ಇವಾಗ ನಿಮ್ಮದು ರ್ಯಾಂಕ್ ಎಷ್ಟೇ ಇರಲಿ ಪರವಾಗಿಲ್ಲ, ನಿಮ್ಮ ರ್ಯಾಂಕ್ 1,50,000ನೇ ಇರಲಿ, 1,60,000ನೇ ಇರಲಿ, ಎಷ್ಟೇ ಇದ್ರೂ ಪರವಾಗಿಲ್ಲ, ನೀವು ಈ ಕೆಲಸ ಮಾಡಿ. ನೀವು ಈಗ Mock round ಕಟ್ ಆಫ್ ಬಿಟ್ಟಿದ್ದಾರಲ್ವಾ, ನಿನ್ನೆ ಕಟ್ ಆಫ್ನ ಬಿಟ್ಟಿದ್ದಾರೆ, ಎಲ್ಲ ಕೋರ್ಸಸ್ಗಳನ್ನ ಕಟ್ ಆಫ್ನ ನಿನ್ನೆ ಬಿಟ್ಟಿದ್ದಾರೆ. ನಿಮಗೆ ಯಾವ ಒಂದು ಕೋರ್ಸ್ ಬೇಕು ಆ ಕೋರ್ಸ್ದು ಕಟ್ ಆಫ್ನ ತಗೊಳ್ಳಿ. ಅಲ್ಲಿ ನಿಮ್ಮ ರ್ಯಾಂಕಿಗೆ ಯಾವ್ಯಾವ ಕಾಲೇಜಸ್ಗಳು ಸಿಗುತ್ತವೋ ಅಂಥ ಕಾಲೇಜಸ್ಗಳನ್ನ ಲಿಸ್ಟ್ ಮಾಡ್ಕೊಳ್ಳಿ, ಒಂದು ಕಡೆ ಲಿಸ್ಟ್ ಮಾಡ್ಕೊಳ್ಳಿ. ನಾನು ಸುಮಾರು ಸಲ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಯಾವ ರೀತಿ ನಿಮ್ಮ ಆಪ್ಷನ್ ಎಂಟ್ರಿಗೆ ಕಾಲೇಜಸ್ಗಳನ್ನ ಲಿಸ್ಟ್ ಮಾಡಬೇಕು ಅಂತ. ಸೊ ನೀವು ಆ ವಿಡಿಯೋನ ನೋಡಿರೋದಿಲ್ಲ, ಅದಕ್ಕೋಸ್ಕರ ಈ ರೀತಿ ಆಗಿರುತ್ತೆ. ಸೊ ಈಗಾದರೂ ಎಚ್ಚೆತ್ಕೊಳ್ಳಿ, ನೀವು ಕಟ್ ಆಫ್ನ ನೋಡ್ಕೊಳ್ಳಿ. ಈಗ ಮಾಕ್ ರೌಂಡ್ ಫಸ್ಟ್ ಮಾಕ್ ರೌಂಡಲ್ಲಿ ಆಗಿರ್ತಕ್ಕಂಥ ಕಟ್ ಆಫ್ನ ತಗೊಳ್ಳಿ. ಅಲ್ಲಿ ನಿಮಗೆ ಯಾವ್ಯಾವ ಕಾಲೇಜಸ್ಗಳು ನಿಮ್ಮ ರ್ಯಾಂಕ್ಗೆ ಸಿಗ್ತವೋ ಅಂಥ ಕಾಲೇಜಸ್ಗಳನ್ನೆಲ್ಲ ಲಿಸ್ಟ್ ಮಾಡ್ಕೊಳ್ಳಿ. ಈ ಸಲ ಕಟ್ ಆಫ್ ತುಂಬ ಇನ್ಕ್ರೀಸ್ ಆಗಿದೆ. ಲಾಸ್ಟ್ ಇಯರೆಲ್ಲ ಮಾಕ್ ರೌಂಡಲ್ಲಿ 80,000 ಮೇಲೆ ಇರ್ತಕ್ಕಂಥ ಸ್ಟೂಡೆಂಟ್ಸ್ಗಳಿಗೆ IT ಬ್ರ್ಯಾಂಚಲ್ಲಿ ಯಾವುದೂ ಕೂಡ ಕಾಲೇಜಸ್ ಅಲಾಟ್ ಆಗಿರಲಿಲ್ಲ. ಬಟ್ ಈ ಸಲ ನಾನು ಕಟ್ ಆಫ್ನ ಅನಾಲಿಸಿಸ್ ಮಾಡಿದ ಮೇಲೆ ಗೊತ್ತಾಗಿದ್ದೇನೆಂದರೆ, IT ಬ್ರಾಂಚಸ್ಗಳೇ 1,98,000ವರೆಗೂ ಸಹ ಲಾಸ್ಟ್ ಆಗಿದ್ದಾವೆ. ನಾನು ನಿನ್ನೆ ಸಂಜೆ ಕಟ್ ಆಫ್ನ ಅನಾಲಿಸಿಸ್ ಮಾಡಿದೆ, ಅಲ್ಲಿ ನನಗೆ ಗೊತ್ತಾಗಿದ್ದು IT ಬ್ರಾಂಚಸ್ಗಳೇ ಸುಮಾರು 1,98,000ವರೆಗೂ ಲಾಸ್ಟ್ ಆಗಿದ್ದಾವೆ. ಸೊ ಹಾಗಾಗಿ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ರ್ಯಾಂಕ್ ನೋಡಿ, ಕೆಲವ್ರದ್ದು 70,000 80,000 ಐತೆ, ನಿಮ್ಮ ಕಾಲೇಜೇ ಅಲಾಟ್ ಆಗಿಲ್ಲ. ಯಾಕೆ ಅಂದರೆ ನೀವು ಕಟ್ ಆಫ್ ನೋಡ್ಕೊಂಡು ಆಪ್ಷನ್ ಎಂಟ್ರಿ ಮಾಡಿರೋದಿಲ್ಲ. ಸೊ ಆಗಿದ್ದಾಗೋಯ್ತು, ತಪ್ಪು ಮುಗಿದೋಯ್ತು. ಈಗ ಮಾಕ್ ರೌಂಡ್ ಕಟ್ ಆಫ್ ಬಿಟ್ಟಿದ್ದಾರೆ, ಸೊ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಾದರೂ ನೀವು ನಿಮ್ಮ ರ್ಯಾಂಕಿಗೆ ಸೆಟ್ ಆಗೋಂಥ ಕಾಲೇಜಸ್ಗಳನ್ನ ಆ್ಯಡ್ ಮಾಡ್ಕೊಳ್ಳಿ.
ಆ ಕಾಲೇಜಸ್ಗಳನ್ನ ಎಲ್ಲಿ ಆ್ಯಡ್ ಮಾಡ್ಕೋಬೇಕಪ್ಪ ಅಂದರೆ, ನೀವು ಆಪ್ಷನ್ ಎಂಟ್ರಿ ಮಾಡಿರ್ತಿಲ್ಲ, ಅದನ್ನು ಏನೂ ಚೇಂಜಸ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಆಪ್ಷನ್ ಎಂಟ್ರಿಯ ಲಾಸ್ಟ್ ಪ್ರಿಯಾರಿಟಿಗೆ ಈಗ ಈಗ ಕಟ್ ಆಫ್ನ ನೋಡಿ ಲಿಸ್ಟ್ ಮಾಡ್ಕೋತೀರಲ್ಲ, ಅಂಥ ಕಾಲೇಜ್ಗಳನ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ನೆಕ್ಸ್ಟ್ ಫರ್ದರ್ ರೌಂಡಲ್ಲಿ ಏನೋ ಸೆಕೆಂಡ್ ರೌಂಡ್ ಅಥವಾ ತರ್ಡ್ ರೌಂಡ್ಗೋಸ್ಕರ ವೆಯ್ಟ್ ಮಾಡ್ತೀವಿ ಅಂದರೆ, ಸೊ ಇವು Mock round ಆಗಿರೋದ್ರಿಂದ ಕಟ್ ಆಫ್ ಆಲ್ಮೋಸ್ಟ್ ಆಲ್ ಇನ್ಕ್ರೀಸೇ ಇರುತ್ತೆ. ಸೊ ಫುಲ್ ತುಂಬ ಇನ್ಕ್ರೀಸ್ ಇರುತ್ತೆ ಕಟ್ ಆಫು. ಸೊ ಸೆಕೆಂಡ್ ರೌಂಡ್ಗೆ, ತರ್ಡ್ ರೌಂಡ್ಗೆ ಹೋದ ಮೇಲೆ ನಿಮಗೆ ಮೇಲ್ಗಡೆ ಇರ್ತಕ್ಕಂಥ ಕಾಲೇಜಸ್ಗಳೇ ಅಲಾಟ್ ಆಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನೀವು ಈಗ Mock ರೌಂಡಲ್ಲಿ ಲಿಸ್ಟ್ ಮಾಡತಕ್ಕಂಥ ಕಾಲೇಜಸ್ಗಳನ್ನ ಯಾವುದೇ ಕಾರಣಕ್ಕೂ ಮೇಲೆ ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಟಾಪಲ್ಲಿ ನನಗೆ ಸೀಟ್ ಸಿಕ್ಕಿಲ್ಲ ಅನ್ನೋ ಒಂದು ಕಾರಣಕ್ಕೆ ನೀವು ಟಾಪಲ್ಲಿ ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಪರವಾಗಿಲ್ಲ, ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಅವರು ಪ್ರತಿಯೊಂದು ಆಪ್ಷನ್ಸ್ಗಳನ್ನು ಸಹ ಚೆಕ್ ಮಾಡ್ತಾರೆ. KEA software ಇದು ನಿಮ್ಮ ಸೀಟ್ನ ಅಲಾಟ್ ಮಾಡೋದು. ಹಾಗಾಗಿ ಪ್ರತಿಯೊಂದು ಆಪ್ಷನ್ಸ್ಗಳನ್ನ ಚೆಕ್ ಮಾಡೋ ಕಾರಣ ನೀವು ಲಾಸ್ಟಲ್ಲೇ ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಇನ್ ಕೇಸ್ ನಿಮ್ಮ ರ್ಯಾಂಕ್ಗೆ ಯಾವುದೂ IT related branches ಸಿಕ್ಕಿಲ್ಲ, ಆಗೋದಿಲ್ಲ ಅಂದರೂ ಸಹ ನೀವು ಸಿವಿಲ್ ಅಥವಾ ಮೆಕ್ಯಾನಿಕಲ್ ಆದ್ರೂ ಈ ರೌಂಡಲ್ಲಿ ಹಾಕ್ಕೊಳ್ಳಿ. ಇನ್ ಕೇಸ್ ನಿಮಗೆ ಸೆಕೆಂಡ್ Mock ರೌಂಡಲ್ಲೂ ಸೀಟ್ ಅಲಾಟ್ ಆಗಲಿಲ್ಲ ಅಂದರೆ ನೀವು ಫರ್ದರ್ ರೌಂಡ್ಗೋಸ್ಕರ ವೆಯ್ಟ್ ಮಾಡಲೇಬೇಕಾಗುತ್ತೆ. ಸೊ ಸೆಕೆಂಡ್ ರೌಂಡ್ ಅಥವಾ ತರ್ಡ್ ರೌಂಡ್ಗೆ ಹೋದರೆ 100% ನಿಮಗೆ ಎಲ್ರಿಗೂ ಸಹ ಸೀಟ್ ಸಿಕ್ಕೇ ಸಿಗುತ್ತೆ. ಎಲ್ಲರೂ ವೆಯ್ಟ್ ಮಾಡಿ. 2 ಲಕ್ಷದವರೆಗೂ ಇರತಕ್ಕಂಥ ಸ್ಟೂಡೆಂಟ್ಸ್ಗಳಿಗೆ ಸೀಟ್ ಸಿಗುತ್ತೆ. ಬಟ್ IT related branches ಸಿಗೋದು ಕಷ್ಟ. ಬೇರೆ ಬ್ರಾಂಚಸ್ ಸಿವಿಲ್ ಆಗಿರ್ಬೋದು, ಮೆಕ್ಯಾನಿಕಲ್ ಆಗಿರ್ಬೋದು, ಈ ರೀತಿ ಬ್ರಾಂಚಸ್ಗಳು ಸಿಗ್ತವೆ. ಫಸ್ಟ್ ರೌಂಡಲ್ಲೇ ಆಗ್ತವೆ. 1-1.5 ಲಕ್ಷ ಈ ರೇಂಜ್ಗೆಲ್ಲ ಇರೋರ್ಗೂ ಸಹ ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ಮೆಂಟ್ ಆಗುತ್ತೆ. ಸೊ ನೀವು ಕಟ್ ಆಫ್ನ ನೋಡಿಕೊಂಡು ಅನಾಲಿಸಿಸ್ನ ಮಾಡಿ ನೀವು ಆಪ್ಷನ್ ಎಂಟ್ರಿನ ಮಾಡಬೇಕಾಗತ್ತೆ. ಈ ಬಾರಿ first mock round seat allotment cut off ತುಂಬ ಇನ್ಕ್ರೀಸ್ ಆಗಿದೆ. ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ಕಟ್ ಆಫು ಇನ್ಕ್ರೀಸ್ ಆಗುತ್ತೆ ಅಂತ. ಸೊ ತುಂಬ ಇನ್ಕ್ರೀಸ್ ಆಗಿದೆ ಲಾಸ್ಟ್ ಇಯರ್ಗೂ ಈ ಇಯರ್ಗೂ. ಲಾಸ್ಟ್ ಇಯರ್ ತರ್ಡ್ ರೌಂಡಲ್ಲಿ ಲಾಸ್ಟ್ ಆಗಿರ್ತಕ್ಕಂಥ ಕಾಲೇಜಸ್ಗಳು ಈ ಸಲ ಫಸ್ಟ್ Mock ರೌಂಡಲ್ಲಿ ಲಾಸ್ಟ್ ಆಗಿದೆ. 100% ಇದು ಸೆಕೆಂಡ್ Mock round allotment ಅಥವಾ ಫಸ್ಟ್ ರೌಂಡ್ಗೆ ಹೋಗುವಷ್ಟೊತ್ತಿಗೆ 100% ಇದು ಚೇಂಜ್ ಆಗುತ್ತೆ. ಕಟ್ ಆಫು ಇದೇ ರೀತಿ ಇನ್ಕ್ರೀಸ್ ಆಗೋದಿಲ್ಲ ಯಾವುದೇ ಕಾರಣಕ್ಕೂ. ಇನ್ನು ಬೇರೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ ವಿಡಿಯೋ
ಮರೀದೇನೆ ಎಲ್ಲರೂ ಈ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.